ಬತ್ತದಂತವ ನಿಮ್ಮವ್ವ?
ಹ್ಞೂ ಕಣತೆ, ಬತ್ತಿದ್ದಂತೆ.
ಇಲ್ಲಿಗೆ ಬರಕ್ಕೆ ಹೇಳುವ, ಹಳೆ ಮನೆಗೆ ಹೊಂಟೋಗ್ಬಿಟ್ಟದ ಆಮೇಲೆ.
ಹ್ಞೂ ಗೊತ್ತಲ್ಲ, ಇಲ್ಲೇ ಇರೋದು ನಾವೊಂದು ಗೊತ್ತಿಲ್ವಾ?
ಯಾವಾಗ ಬಂದಿರೋದು? ಈ ಮನೆ ಗೃಹ ಪ್ರವೇಶ ಆದಾಗ ಏನೋ ಬಂದಿತ್ತಲ್ವಾ?
ಹ್ಞೂ ಅದೇ ಲಾಸ್ಟ್ ಇನ್ ಬಂದೇ ಇಲ್ವಲ್ಲ, ಗೊತ್ತು ಬಿಡಿ, ಇಲ್ಲಿಗೆ ಬಾಂದಿನ ಬರ್ತದೆ.
ನಿಮ್ಮ ಅಪ್ಪನೂ ಬತ್ತಿದ್ದ?
ಇಲ್ಲ, ಅಪ್ಪ ಬತ್ತೆ ಇಲ್ಲ, ಅಮ್ಮ ಮಾತ್ರ.
ಹ್ಞೂ ಸರಿ ಸರಿ, ಒಂದು ನಾಲ್ಕು ದಿನ ಇರ್ಸ್ಕೊ.
ಹ್ಞೂ
ರಾಜ ಅಂಗಡಿಗೆ ಹೋದ್ನಾ ಅವ್ನು ನಾಷ್ಟ ಮಾಡ್ಕೊಂಡು?
ಹ್ಞೂ ಹೋದ್ನಲ್ಲ.
ಊಟ ಅಲ್ಲಕ್ಕೆ ತಗೊಂಡೋಗಿ ಕೊಡಬೇಕು, ಇಲ್ಲಿಗೆ ಬಂದನು?
ನೋಡದ, ದನ ಇಲ್ಲ ಅಂದ್ರೆ ಬತ್ತಾನೆ, ಇಲ್ಲ ಅಂದ್ರೆ ತಗೊಂಡೋಗಿ ಕೊಡ್ತೀನಿ.
ಹ್ಞೂ ಸರಿ ಸರಿ ಆಯಿತು. ಹಂಗೋ ಬಿಡವ, ನೀನು ಅಷ್ಟೊಂದು ಇದು ಮಾಡ್ತಿದ್ದೆ, ಮಕ್ಳು ಆಯ್ಕಿಲ್ವೇನೋ ಹಂಗೆ ಹಿಂಗೆ ಅಂತ. ಹೆಂಗೋ ಡಾಕ್ಟ್ರು ಏನು ತೊಂದರೆ ಇಲ್ಲ ಆಯ್ತದೆ ಅಂದ್ರಲ್ಲ, ಅಷ್ಟೇ ಸಾಕು, ಅದೇ ಸಮಾಧಾನ.
ಕನತೆ, ನಾನು ಭಯ ಪಟ್ಬಿಟ್ಟಿದ್ದೆ. ಸದ್ಯ ಏನು ತೊಂದರೆ ಇಲ್ಲ, ಯಾರಿಗೂ ಏನು ತೊಂದರೆ ಇಲ್ಲ, ಆಯ್ತದೆ, ಏನು ಹೆದರ್ಕೋಬೇಡಿ ಅಂದ್ರು.
ಹ್ಞೂ ನೋಡ್ದ, ನೀನು ಹೆಂಗೆ ಇದು ಮಾಡ್ತಿತ್ತು. ಹಂಗೋ ಬಿಡು, ಭಗವಂತ ಒಂದು ಒಳ್ಳೇದು ಮಾಡ್ತಾನೆ. ಹಂಗೋ ಅದೇ ಚಿಂತೆ ಆಗ್ಬಿಟ್ಟಿತ್ತು. ನೀನು ಬೇರೆ ಸಪ್ಪಗೆ ಇರುವ ಕೊರಗುವ, ನಿನ್ನ ನಿನ್ನ ಜೊತೆ ನಾನು ಸೇರ್ಕೊಂಡು ಹಂಗೆ ಬೇಜಾರು ಮಾಡ್ಕೊಂಡ್ರೆ ನೀನು ಬೇಜಾರು ಮಾಡ್ಕತಿ ಅಂತ ಸುಮ್ಮನಿದ್ದೆ. ಹೊಸಿ ಬೇಜಾರಾಗಿತ್ತಿಲ್ಲ ನೀನು ನೋಡ್ಬಿಟ್ಟು ನನಗೆ. ಆ ಭಗವಂತ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ, ಹಂಗೋಗ್ಬಿಡು.
ಹ್ಞೂ ನಾನು ಹೆದರ್ಕೊಬಿಟ್ಟಿದ್ದೆ, ಡಾಕ್ಟ್ರು ಹಂಗಂದ್ರಲ್ಲ, ಸಮಾಧಾನ ಆಯ್ತು.
ಹ್ಞೂ ಸರಿ ಸರಿ.
ಅಮ್ಮ ಬಂದೆ ಈಗ? ಹ್ಞೂ ಕಣಮ್ಮ, ಬಂದೆ ಈಗ.
ಈಗ ಬಂದ್ರೆ ಬಿಗ್ತಿಯಮ್ಮ?
ಹ್ಞೂ ಈಗ ಬಂದೆ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗೀವಿ, ನೀವು ಚೆನ್ನಾಗಿದ್ದೀರಾ? ಬನ್ನಿ ಕುತ್ಕೊಳ್ಳಿ ತಗೆ.
ಅಮ್ಮ ಬಾ ಕುತ್ಕೋ.
ಅಯ್ಯೋ, ಎಷ್ಟು ದಿನ ಆಗಿತ್ತು ನಮ್ಮ ಮನೆಗೆ ಬಂದು ನೀವು. ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಮನೇಲಿ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಅಕ್ಕ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ನಾವು ಚೆನ್ನಾಗಿವಿ.
ಎಷ್ಟು ದಿನದಿಂದ ಬಾ ಬಾ ಅಂತಿದೆ, ಬಂದೇ ಇಲ್ಲ ನೋಡಿ, ಇವತ್ತು ಬಂದಿದ್ದಿ. ನೀ ಏನು ಮಾಡಿಯವ ಅಲ್ಲೂ ಊರ್ ಕಡೆ ಕೆಲಸ?
ಅಲ್ಲ ಕಣ್ ಬಿಗ್ತಿಯಮ್ಮ, ನೀವು ಉಪವಾಸ ಹಬ್ಬಕ್ಕಾರ ಬರ್ಬೇಕು ತಾನೇ? ಇಲ್ವಲ್ಲ, ನಾನು ಬರ್ತಾರೆ ಅನ್ಕಂಡೆ. ರಾಣಿಗೆ ಹೇಳವ ಅಂದಿದ್ನಲ್ಲ, ಹೇಳಿವ್ನಿ ಕಣತೆ ಅಂದು ನೀವು ಬರ್ನೇ ಇಲ್ಲ.
ಹೋಗ್ಲಿ ಬಿಡಿ, ಬರೋಕ್ಕಾಗ್ಲಿಲ್ಲ.
ಏ ಸರಿ ಬಿಡಿ, ನೀವು ಹಬ್ಬ ಉಣ್ಬೇಕು ಬರ್ನಿಲ್ಲ ಅಂದ್ರೆ ಹೆಂಗೆ?
ನೀವೇನು ಬಂದ್ಬಿಟ್ಟಿರಾ? ನೀವು ಬರೋಕ್ಕೆಲ್ಲ ನಮ್ಮೂರಿಗೆ? ಯಾವ್ದೋ ಯಾವಾಗಲೂ ಯಾರ ಮದ್ವೆಲ್ಲ ಬಂದಿದ್ರಲ್ಲ, ಈಗ ಕವಿತನ ಮದ್ವೆಲಿ ಬಂದಿರಿ, ಅದೊಂದ್ಸತಿ ಬಿಟ್ರೆ ಇನ್ನು ಯಾವತ್ತಾರ ನಮ್ಮ ಊರ್ ಕಡೆ ತಿರುಗಿ ನೋಡಿದ್ದೀರಾ? ನೀವು ಬರೋಕ್ಕೆಲ್ಲಕ್ಕ ಸುಮ್ಮನಿರಿ, ನೀವು ಬಂದ್ರೆ ನಾವು ಬರ್ತೀವಪ್ಪ.
<laughs> ಆಯ್ತು ಬಿಡಿ, ನಾನು ಕೆಲ್ಸಕ್ಕೆ ಹೋಯ್ತಿದ್ನಲ್ಲ, ಅದಕ್ಕೆ ಹಂಗೆ ಎಲ್ಲೂ ಹೋಯ್ತಿತ್ತಿಲ್ಲ. ನನಗೂ ನಿಮ್ಮ ಊರಿಗೆ ಬರಬೇಕು ಅಂತ ಅನ್ಸ್ಬಿಟ್ಟದೆ.
ಅದಕ್ಕೇನಂತೆ ಬನ್ನಿ, ಹೋಗೋದ ನನ್ನ ಜೊತೆನೆಯ ಒಂದು ವಾರ ಇದ್ದು ಬರೋರಿ.
ಹ್ಞೂ ಬರೋಕ್ಕಾಯ್ತದೆ.
ನನಗೂ ನೀನು ನೋಡಂಗೆ ಆಗ್ಬಿಟ್ಟಿತ್ತು ಕಣಮ್ಮ, ನೀನು ಇವತ್ತು ಬಂದಿಲ್ಲ ಅಂದ್ರೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊಂಡು ನಾನೇ ಬರುವೆ. ವಾ, ನೀವೇ ಬರ್ತಿದ್ರಾ? ಮತ್ತೆ ನಾನು ಬರ್ತಾ ಇದ್ದಿದ್ದಿಲ್ಲ ಕಣವ, ನೀವೇ ಬರ್ತೀನಿ ಅಂದಿದ್ರೆ. ಯಾಕೆ ಸುಮ್ಮನಿರ ಆಯ್ತು. ನೀನೇ ಬಂದಿದೆಯಲ್ಲ, ಎಷ್ಟು ದಿನ ಆಗಿತ್ತು ಹಬ್ಬಕ್ಕೆ ಬರ್ಲಿಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು ನಂಗುವೆ. ಯಾರು ಬರೋಕೆ ಇಲ್ಲ, ರೋಜಾಕವ್ರ ಊರಿಗೆ ಹೋಯ್ತಿದ್ದಿ, ಪೂಜಾರ ಊರಿಗೆ ಹೋಯ್ಕಿಲ್ಲ, ನಮ್ಮೂರ್ಗೂ ಬರೋಕಿಲ್ಲ. ಯಾಕವ ಹಂಗಂದು ಬಂದಿಲ್ವ, ಸುಮ್ಮನಿರು. ಹ್ಞೂ ಸರಿ ಸರಿ ಆಯ್ತು, ಕೂತ್ಕೋ.
ಇನ್ನೇನು ಬಿಕ್ತಿಯಮ್ಮ ಊರ ಕಡೆಗೆ ಸಮಾಚಾರ? ಮಳೆ ಆ ಕಡೆಗೆ?
ಹ್ಞೂ ಮಾಮೂಲಿ ಮಳೆ.
ಮಗ ಸೊಸೆ ಎಲ್ಲ ನಿಮ್ಮ ಮನೇಲಿ ಅವರೇ?
ಹ್ಞೂ ಹ್ಞೂ ನಮ್ಮ ಜೊತೆನೇ ಇರೋದು. ಕಾಸಡ ಅಲ್ವಾ, ಅವ್ರ ತವ್ರ ಮನೆಗೆ ಹೋಗವಳೆ.
ಓ ಸರಿ ಸರಿ, ಕರ್ಕೋದ್ರಾ?
ಹ್ಞೂ ಹ್ಞೂ ಬಂದು ಕರ್ಕೋದ್ರು. ಕವಿತನು ಬಂದಳೆ ನಮ್ಮ ಮನೆಗೆ, ಏನು ಪಾಪ ಇನ್ನು ಎಲ್ಲೋದಳು, ಅವಳು ಹೋಗಿ ಕರ್ಕ ಬಂದೆ.
ಓ ಸಿಕ್ಕಿಲ್ಲ ಆಕಿ. ನೀವು ಮಾಡಿದ ಧರ್ಮ ನಿಮ್ಮ ಮಕ್ಳನ್ನ ಕಾಪಾಡ್ತದೆ.
ಹ್ಞೂ ಮತ್ತೆ ಅದೇ ಅಲ್ವರ, ನಾವು ಹಂಗೆ ಅನ್ಕೊಂಡು ಏನೋ ಒಂದಿಷ್ಟು ಒಳ್ಳೇದು ಮಾಡಿದ್ರೆ ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ನಾವು ಅನ್ಕೊಂಡು ಮಾಡ್ಕೊ ಹೋಯ್ತೀವಿ.
ಉಂಕಲ್ ಸುಮ್ಮನೆ ರೀ, ಒಳ್ಳೇದೆ. ಅಣ್ಣನೂ ಕರ್ಕೊ ಬರೋರಿ.
ಹ್ಞೂ ಅವ್ರು ಬಂದಾರ, ಎಲ್ಲೂ ಬರೋಕಿಲ್ಲ. ನಾನು ಯಾರು ಊರಿಗೆ ಹೋದ್ರು ನಾನು ಒಬ್ಬಳನ್ನೇ ಕಳ್ಸೋದೆಯ. ಹಂಗುವೇ ಆ ಕವಿತಾ ಅವಳೆಲ್ಲ ಪಾಪ ಬಿಟ್ಬಿಟ್ಟು ಬರ್ಬೇಕಲ್ಲ ಅಂತ ಇದು ಮಾಡ್ತಿದ್ದೆ. ಅಯ್ಯೋ ತಡಿ, ಮೊದಲು ನನ್ನ ಮಗ ನೋಡಂಗಾಗದೆ ರಾಣಿ ಅಂದ್ಬಿಟ್ಟು ನಮ್ಮ ಅತ್ತೆ ಅದೆಲ್ಲ ಇರತ್ತೆ, ಬರ್ತೀನಿ ವಾಪಸ್ಸು ಅಂದ್ಬಿಟ್ಟು ಹಂಗೆ ಬಂದೆ.
ನಾ ವಾಪಸ್ ಹೋದಿರಿ? ಚೆನ್ನಾಗಿ ಹೇಳ್ತೀರಿ ಬಿಡಿ ನೀವುವೆ. ಅಲ್ಲ, ಈ ಅಪರೂಪಕ್ಕೆ ಬಂದ್ಬಿಟ್ಟು ವಾಪಸ್ ಹೋಗ್ತೀನಿ ಅಂತೀರಲ್ಲ, ಸರಿಯಾ?
ಅಯ್ಯೋ ಸುಮ್ಮನಿರಿ, ಬರ್ತಾ ಇರ್ತೀನಂತೆ. ಪಾಪ ಕವಿತಾ ಬಂದವಳೆ ಆಸಾಡಿಕೆ ಅಂತ, ಇನ್ನು ನಾನು ಅವಳ ಬುಡಿಲಿಗೆ ಬಂದ್ರೆ ಅವಳೇನಾದ್ರು ಬೇಜಾರು ಮಾಡ್ಕೊಳಕಿಲ್ವಾ? ಹಂಗೂ ನಂಗೆ ಮನ್ಸು ತಡಿದಾನೆ ಬಂದೆ ರಾಣಿ ನೋಡ್ಕೊಂಡು ಹೊಂಟೋಗ್ಬಿಡೋದ, ಹೆಂಗೋ ಅತ್ತೆ ಅದೆಲ್ಲ ಮನೇಲಿ ಅಂದ್ಬಿಟ್ಟು ಬಂದೆ. ನಂದಿನ ಅವಳು ಹೋದ್ಮೇಲೆ ನನ್ನ ಸೊಸೆನೂ ಬರ್ತಾಳಲ್ಲ, ಅವಾಗ ಬೇಕಾದ್ರೆ ಬಂದು ಒಂದು ಎರಡು ಮೂರು ದಿನ ಇದ್ಬಿಟ್ಟು ಹೋಯ್ತೀನಿ.
ಉಂಕ ಸುಮ್ ಕೂತ್ಕೊಳ್ಳಿ, ಏ ನಾಳೆ ನಾವು ನಾಡ್ದ ಹೋಗುರಂತೆ.
ಅಯ್ಯೋ ಸುಮ್ಮನೆ ಇಲ್ಲ ಕತೆ.
ಹ್ಞೂ ಕಳಿಸ್ಬಿಡ್ತಾಳೆ ರಾಣಿ, ಸುಮ್ ಕೂತ್ಕೊಳ್ಳಿ.
ತಗೊಳ್ಳಿ, ಎಲ್ಲ ಅಡಿಕೆ ತಂದೀನಿ.
ತಂದ್ರ ನಮ್ಮ ಬೀಗ್ತಿಯಮ್ಮ ಎಲ್ಲ ಅಡ್ಗೆ ಹಾಕತ್ತಾರೆ ಅಂತ. ಹ್ಞೂ ತಂದೀನಿ. ಹಾಳಾಗಿ ಚಟ ಬಿಡ್ಬೇಕು ಅನ್ಕೋತೀನಿ ಬಿಗ್ತಿಯಮ್ಮ. ಏನು ಮಾಡಿರಿ, ಎಲ್ಲಡಿಕೆ ಹಾಕೋದು ಬಿಡೋಕೆ ಆಯ್ಕಿಲ್ಲ. ಹಂಗು ಡಾಕ್ಟ್ರೇ ನಾನು ಎಲ್ಲಡಿಕೆ ಕಡ್ಡಿ ಹುಡಿ ಎಲ್ಲನೂ ಹಾಕ್ತೀನಲ್ಲ, ಎದೆನೇ ಬಂದ್ಬಿಟ್ಟು ಮೈಸೂರಿಗೆ ಹೋಗಿದ್ದ ಜಯದೇವ ಆಸ್ಪತ್ರೆಗೆ ಫುಲ್ ಕಫ ಕಟ್ಬಿಟ್ಟದೆ, ಎಲೆ ಅಡಿಕೆ ಕಡ್ಡಿ ಹುಡಿ ಏನೂ ಹಾಕಬೇಡಿ ಕಣಮ್ಮ ಅಂತ ಹೇಳವ್ರೆ. ಹಂಗೂ ಬಿಡೋಕೆ ಆಯ್ಕಿಲ್ಲ ನನಗೆ.
ಏಯ್ ಸರಿ ಬಿಡಿ, ನಮ್ಮ ಜೀವಕ್ಕಿಂತ ಹೆಚ್ಚ ಚೆನ್ನಾಗಿ ಹೇಳ್ತೀರಿ ಬಿಡಿ ನೀವೇ. ಅದು ಹಾಕ್ಬೇಕು ಅರ್ಧ ಹಾಕ್ತಂಗೆ ಬಿಟ್ಬಿಡ್ಬೇಕು ತಾನೇ, ಡಾಕ್ಟ್ರ್ ಹೇಳಿದ್ರು ಬಿಡಕ್ಕಿಲ್ಲ ಅಂತೀರಲ್ಲ. ನನಗೆ ಗೊತ್ತೇ ಇಲ್ಲ, ಅಂದ್ರೆ ಎಲ್ಲ ಅಡ್ಕೆನೂ ತತ್ತಿತ್ತಿಲ್ಲ. ಅಯ್ಯ ಮಾಮೂಲಿ ಹಾಕತ್ತಿರಲ್ಲ ಅಂತಂದೆ. ಹಾಕಬೇಡಿ ಬಿಡಿ ಮತ್ತೆ, ಅದು ಹಾಕ್ಬೇಕು ಹುಷಾರಿಲ್ಲ ಅಂದ್ರೂ ನಮ್ಮ ಜೀವಕ್ಕಿಂತ ಹೆಚ್ಚ ಹೇಳಿ.
ಏನು ಮಾಡೋಕ್ಕದ್ದು, ಒಂದು ಚೂರು ಚೂರು ಹಂಗೆ ಸಡನ್ನಾಗಿ ಬಿಟ್ಬಿಡಕ್ಕಾಯ್ಕಿಲ್ಲ, ಒಂದು ಚೂರು ಚೂರು ಹಾಕೊಂಡು ಹಾಕೊಂಡು ನಾನು ಬಿಡೋಕೆ ಟ್ರೈ ಮಾಡ್ತಾನೆ.
ಉಂಕನ್ ಬಿಟ್ಬಿಡಿ. ನಿಮ್ಮ ಮಗಳು ಎಲ್ಲಾದ್ರೂ ಸಾವಿತ್ರಿ?
ಅವಳು ಕೆಲ್ಸಕ್ಕೆ ಹೋಯ್ತಾಳಲ್ಲ.
ವಾ, ಏನು ಕೆಲ್ಸಕ್ಕೆ ಹೋದಳು?
ಅಯ್ಯೋ ಇಲ್ಲೇ ಹಳ್ಳಿ ಊರಿಗೆ ಹೋಯ್ತಾರಲ್ಲವ, ಕರ್ದಾಗ ಹೋಯ್ತಾಳೆ.
ಹಳ್ಳಿ ಊರಿಗೇನದಳು ಈಗೇನು ಹಳ್ಳಿಯಿಂದನೂ ಗಾರ್ಮೆಂಟ್ಸ್ಗೆ ವ್ಯಾನ್ಗಳು ಐತಲ್ಲ, ಗಾರ್ಮೆಂಟ್ಸ್ಗೆ ಹೋಗ್ಲಾಕು ಸಂಬತ್ ಕಾಲ ಕೆಲಸ ಇರ್ತದೆ, ಬಾಂಧನ ರಜೆ ಇರ್ತದೆ, ತಿಂಗಳ ತಿಂಗಳ ಸಂಬಳ ತಗೋಬೋದಪ್ಪ.
ಹ್ಞೂ ಹಂಗೆ ಮಾಡಿದ್ರೆ ಆಯ್ತದೆ. ಅಯ್ಯೋ ನಮ್ಮ ಹೆಣ್ಣು ಕೇಳಕ್ಕೆ ಇಲ್ಲ, ನಮ್ಮೂರಿಂದನೂ ಹೋಯ್ತವೆ, ಎರಡು ವೇನು ಹೋಯ್ತವೆ. ಹೇಳ್ಕೊಂಡು ಹೋಗ್ನೆ ಮಗ ಅಂತ ನಾನು ಅಂದೀವ್ನಿ. ಅಯ್ಯೋ ಹೋಗಮ್ಮ, ಮೈಸೂರು ಗಂಟೆ ಅಷ್ಟು ದೂರ ಯಾರು ಹೋಗೋರು ಅಂತಾಳೆ. ಊಟ ಗೀಟ ಎಲ್ಲ ತಕೋಗ್ಬೇಕು, ಹಳ್ಳಿ ಊರಲ್ಲಾದ್ರೆ ಅಲ್ಲೇ ಕೊಡ್ತಾರೆ, ಐದು ಗಂಟೆಗೆ ಮನೆ ಬರ್ಬೋದು ಅಂತಾಳೆ. ಮೈಸೂರು ಗಂಟೆ ಹೋದರೆ ಸಂಜೆ ಏಳು ಗಂಟೆ ಏಳುವರೆನೇ ಆಯ್ತದೆ, ಬೆಳಗ್ಗೆನೂ ಏಳುವರೆಗೆ ಹೋಗ್ಬೇಕು. ಬೇಡಕ್ಕಂತ ಬಿಡು, ಅಲ್ಲೂ ಅದೇ ಸಂಬಳ ಇಲ್ಲೂ ಅದೇ ಸಂಬಳ ಅಂತಾಳೆ.
ಯಾವಾಗಲೂ ಕೆಲಸ ಸಿಕ್ಕದ ಹಳ್ಳಿ ಊರ ಕಡೆ?
ಹ್ಞೂ ಕನ್ಬಿಕ್ತಿಯಮ್ಮ ಸಿಗ್ತದೆ, ಬೇರೆ ಬೇರೆ ಊರ ಕಡೆಗೆ ಹೋಯ್ತಾ ಇರ್ತಾರಲ್ಲ, ಒಂದಿನ ಕೆಲಸ ಇಲ್ಲ ಅನ್ನಂಗಿಲ್ಲ. ಡೈಲಿ ಹೋಯ್ತಾರ ಕಣವ. ನಾನು ಹೋಯ್ತಿದ್ನಲ್ಲ ಮೊದಲು, ಈಗ ಹೊಸಿ ಹುಷಾರಿಲ್ ತೊಟ್ಟಿಂದ ಹೋಯ್ತಾನೆ ಇಲ್ಲ. ರಾಣಿನೂವೇ ನನ್ನ ಮಗನೂವೇ ಹೋಗೋಕೆ ಬಿಡಕ್ಕಿಲ್ಲ, ಬೇಡ ಮನೇಲಿರು ಮನೇಲಿರು, ಈ ವಯಸ್ಸಲ್ಲಿ ಏನೋದಿ ಕುತ್ಕೊ ಮನೇಲಿ ಆರಾಮಾಗಿ ಅಂತಾರೆ.
ಉಂಕನ್ ಸುಮ್ಮನಿರಿ, ಏನು ಮಾಡಿರಿ ಪಾಪ, ಆಗಿನಿಂದ ಗೇದಿ ಗೇದಿ ಸಾಕಾಗಿಲ್ವಾ? ಇರಿ ಆರಾಮಾಗಿ ಮನೇಲಿ.
ಅಯ್ಯೋ ನನಗೂ ಹೋಗ್ಬೇಕು ಅಂತ ಆಸೆವ ಪಾಪ, ಅವರು ಸಂಘ ಚೀಟಿ ಮನೆ ಖರ್ಚು ಎಲ್ಲ ನೋಡ್ಕೋಬೇಕಲ್ಲ, ನಂದು ಯಾತ್ಕಾರ ಆಯ್ತದೆ ಅಂತ ಹೋಗೋದ ಅನ್ಕೊಂಡಿವ್ನಿ. ಅದೇ ಅವ್ರು ಹೋಗೋಕ್ಕೆ ಬಿಡೋಕಿಲ್ಲ, ನೋಡದ ಹುಷಾರಿತಿತ್ತೀವಲ್ಲ, ಅದಕ್ಕೆ ಹೊಸ ದಿನ ರೆಸ್ಟ್ ತಗೊಂಡ ಮೇಲೆ ಹೋಗ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗೀನಿ.
ಅಯ್ಯೋ ಇರಿ, ಹೆಂಗೋ ಆಯ್ತದಂತೆ, ಹುಷಾರಿಲ್ಲ ಅಂದ್ರೆ ಯಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಲೇಬೇಕು ಅನ್ನೋದೇನು, ನಿಮ್ಮ ಮಗ ಎಲ್ಲ ದುಡಿತಲ್ವಾ?
ಪಾಪ ಅವನು ಒಬ್ಬನೇ ಅವ, ನನ್ನ ಮಗಳುವೆ ಮನೆಗೆ ಅಷ್ಟಷ್ಟು ಸಾಮಾನು ತಂದು ಹಾಕ್ತಾಳೆ, ಅದಕ್ಕೆ ಹೆಂಗೆ ಹೊಟ್ಟೆ ಉರಿತದ ನನಗೆ. ನಾನು ಆಗಲೇ ಪೂರ್ತಿ ನಿಂತೋಗ್ಬಿಟ್ಟಿದ್ದೇನೆ, ಇನ್ನೂ ಕೈಲಾದಂಗ್ಲೆ ಯಾಕೆ ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಇನ್ನೊಂದು ವಾರ ಮೇಲೆ ಹೋಯ್ತೀನಿ ನಾನುವೆ.
ಅವನಾಕ ನಿಮ್ಮ ಅಳಿಮಯ್ಯ?
ಅಯ್ಯೋ ಅವ್ನ ಏನು ಕೇಳಿರಿ ಬಿಸಾಕತ್ತಾಗೆ, ಅವ್ನು ಬೇರೆ ನೆನ್ಸ್ಕೊಳ್ಳ್ರಿ. ಅವ್ವ ದೇವ್ರೆ, ನನ್ನ ಮಗಳು ಬಂದು ಸುಮಾರು ಒಂದು ಆರೇಳು ವರ್ಷನೇ ಆಯಿತು. ಎರಡು ಸತಿ ಬಂದ ಜಗಳ ಮಾಡ್ದ ಹೋದ, ಇನ್ನು ತಿರುಗೂ ನೋಡಿಲ್ಲ.
ವಾ.
ಹ್ಞೂ, ಅಂಥವೆಲ್ಲ ಏನು ಮಾಡೋಕ್ಕೆ ಗಂಡ ಅಂತ ಸುಮ್ಮನಿರಿ. ಹೆಂಗೋ ಇಲ್ಲ ನನ್ನ ಮಗಳು ನೆಮ್ಮದಿ ಆಗವಳೆ, ಅವಳನ್ನು ಕಳಿಸಿಲ್ಲ ನಾನು. ಹಂಗೆ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿ ಅವ್ನ ಸೌಕರ್ಯ ನೋಡ್ಕೊಳ್ಳೋದಲ್ದೇ ಅವ್ನ ಕೈಲಿ ಬೈಸ್ಕೊಂಡು ಒಡ್ಸ್ಕೊಂಡು ಆಡ್ಸ್ಕೊಂಡು ಇರ್ಬೇಕು ಅನ್ನೋದು ಯಾವ ಕರ್ಮ ಹೇಳಿ? ಏನಾರು ಅನ್ಕೊಳ್ಳಿ, ಅವ್ನು ಹೆಂಗಾರು ಸಾಯ್ಲಿ ಬಾ ಇಲ್ಲೇ ಇರು ಅಂತ ನಾನೇ ಹೇಳಿದ್ದು ನನ್ನ ಮಗಳಿಗೆ.
ಅಯ್ಯೋ ಸಿಕ್ಕಿಲ್ಲ ಹಾಕಿ ಕುಡುಕ್ ನನ್ನ ಮಕ್ಳು ಕಟ್ಕೊಂಡು ಏನು ಸಾಯೋದು, ಹಂಗೋ ಇರೋದ್ ನಾಲ್ಕು ದಿನ ನೆಮ್ಮದಿಯಾಗಿರ್ಬೇಡ್ವಾ?
ಅದಕ್ಕೆ ಬಿಗ್ತಿಯಮ್ಮ ನನ್ನ ಮಗಳನ್ನ ಇಲ್ಲೇ ಇರ್ಸ್ಕೊಂಡಿನಿ. ಪಾಪ ರಾಣಿ ಸುಮ್ಮನೆ ನಿಮ್ಮ ಮುಂದ್ಗಡೆ ಹೇಳ್ಬಾರ್ದು, ಇನ್ನೊಬ್ರಾಗಿದ್ರೆ ಎಷ್ಟು ಇದು ಮಾಡೋರು. ಅದಕ್ಕೆ ನಾದ್ನೀರು ಮನೆಗೆ ಬಂದರೆ ಒಂದು ಎರಡು ಮೂರು ದಿನ ಬಂದರೆ ಹತ್ಲುಗು ಇತ್ಲುಗು ಮಕ ತಿರ್ಗ್ಸಾಡೋರು. ನನ್ನ ಸೊಸೆ ಮಾತ್ರ ರಾಣಿ ಚಿಂದ ಅಂತಳ್ಕನವ. ನಿನ್ನ ಮುಂದ್ಗಡೆ ಹೇಳ್ತೀನಿ ಅಂತಲ್ಲ, ಇಷ್ಟು ವರ್ಷ ಆದರೂ ಒಂದಿನ ಅವಳು ಬೇಜಾರು ಮಾಡ್ಕೊಂಡಿಲ್ಲ. ಬ್ಯಾರವ್ರ ಥರ ಆಗಿದ್ರೆ ಇರಕಾಯ್ತಿತ್ತಾ ಹೇಳಿ?
ನಿಜಾನ ನಿಜ, ನನ್ನ ಮಗಳು ಅವಳಂತಲ್ಲ, ನನ್ನ ಮಕ್ಳು ಯಾರು ಅಂತ ಬುದ್ಧಿ ಕಲ್ತಿಲ್ಲ.
ನಿಜ ಬುಡಿ, ಒಳ್ಳೆ ಮಕ್ಕಳು, ನನಗೂ ಭಾರಿ ಖುಷಿ ಆಯ್ತದೆ. ಇನ್ನೊಬ್ರ ಆಗಿದ್ರೆ ಮಗಳು ಇರಕಾಯ್ತಿತ್ತವ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಅದು ಏನು ಕತೆ ಆಗೋದು. ಹೆಂಗೋ ನನ್ನ ಸೊಸೆ ಬಂಗಾರದಂಥ ಮಗಳು, ಅವಳು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಕಷ್ಟ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ. ಅಷ್ಟೇ ಸಾಕನವ, ಇನ್ನೇನು ಬೇಡ ನಮಗೆ.
ಇನ್ನೇನು ನೆಮ್ಮದಿ ಇರ್ಬೇಕು ಮನ್ಸಿಗೆ ಬನ್ನಿ.
ಅದೇ ಅದೇ, ಅಯ್ಯೋ ದುಡ್ಡು ಕಾಸು ಮುಖ್ಯ ಅಲ್ಲ, ದುಡ್ಡು ಇವತ್ತು ಬರ್ತದ ನಾಳೆ ಹೋಯ್ತದೆ, ನೆಮ್ಮದಿಯಾಗಿರ್ಬೇಕು ಮನ್ಸು ಸಂತಸವಾಗಿ ಅಲ್ಲೋರಾ?
ಹ್ಞೂ ಹ್ಞೂ
ಹ್ಞೂ ಸರಿ ಕೂತ್ಕೊಳ್ಳಿ, ನಾನು ನೋಡಿ ಬರೀ ಮಾತಾಡ್ತಾನೆ ಕೂತೀನಿ ಬಂದಾಗಿಂದ. ರಾಣಿ ಎತ್ತಾಗೋದ್ಲು? ರಾಣಿ ಬವ್ವ ಅವ್ವಂಗೆ ಕಾಪಿ ಗೀಪಿ ಮಾಡ್ಕೊಡು, ಅಡ್ಗೆ ಗಿಡ್ಗೆ ಮಾಡ್ಬಾ.
ಅಯ್ಯೋ ಸುಮ್ಮನಿರಿ, ಬರುವಾಗ ಮಾಡ್ಕೊಂಬಂದಿನ ಕಂತೆ.
ಬರುವಾಗಂದ್ರೆ ಏನು ನಾಷ್ಟ ಮಾಡ್ಕೊ ಬಂದಿದ್ದೀರಿ ಅಷ್ಟೇ ತಾನೇ?
ಹ್ಞೂ ನಾಷ್ಟ ಮಾಡ್ಕೊಬಂದೆ, ಕವಿತಾನೆ ಮಾಡಿದ್ಲು. ನಾನು ಎದ್ದಟ್ಟು ಕೆಸಿ ಬಟ್ಟೆ ಇದ್ದ ಒಗ್ದಾಕ್ಬಿಟ್ಟು ನೀರಿಕೊಂಡು ನಾಷ್ಟ ಮಾಡ್ಕೊ ಬಂದೆ, ಅವಳೇ ಅಡುಗೆ ಮಾಡಿದ್ಲು.
ಸುಮ್ಮನೆ ವಾತಾರ ಉಂಡಿತ್ತಲ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.